ನಮಸ್ಕಾರ ಸ್ನೇಹಿತರೆ, chalukya world channel ನಿಮ್ಮನ್ನು ಸ್ವಾಗತಿಸುತ್ತದೆ. ಹಿಂದಿನ ಸಂಚಿಕೆಗಳಲ್ಲಿ aliyaraamaraayaro ಹೇಗೆ ಬೆಳೆದು ಬಂದರು ಮತ್ತು ಸಾಮ್ರಾಜ್ಯವನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡ ರೀತಿಯನ್ನು ನೋಡಿದ್ದೆವು. ಇವತ್ತಿನ ಸಂಚಿಕೆಯಲ್ಲಿ ತೊಂಬತ್ತು ವರ್ಷದ aliyaraamaraayaro vijayanagara ಸಾಮ್ರಾಜ್ಯವನ್ನು ಸುಲ್ತಾನರಿಂದ ರಕ್ಷಿಸಲು ಹೇಗೆ ಹೋರಾಟ ಮಾಡಿದರು ಎಂದು ತಿಳಿಯೋಣ ಸ್ನೇಹಿತರೆ. ಐತಿಹಾಸಿಕ ಇತಿಹಾಸವನ್ನು ಮುಂದುವರೆಸೋಣ. ರಾಮರಾಯರು ರಾಜ್ಯಸೂತ್ರಗಳನ್ನು ವಹಿಸಿಕೊಂಡ ಕೂಡಲೇ ತನ್ನ ಸಹೋದರರಾದ ತಿರುಮಲ ಮತ್ತು ವೆಂಕಟಾದ್ರಿಯನ್ನು ಅನುಕ್ರಮವಾಗಿ ಮಂತ್ರಿ ಮತ್ತು ಸೇನಾಧಿಪತಿಯಾಗಿ ನೇಮಿಸಿದರು. ಅನೇಕ ಹಳೆಯ ಮಂತ್ರಿಗಳನ್ನು ತೆಗೆದು ಅವರ ಸ್ಥಾನದಲ್ಲಿ ತನ್ನ ರಕ್ತ ಸಂಬಂಧಿಗಳನ್ನು ತಂದರು. ವಿವಿಧ ಪ್ರಾಂತ್ಯಗಳಲ್ಲೂ ತನ್ನವರನ್ನು ಪ್ರತಿನಿಧಿಗಳನ್ನಾಗಿ ನೇಮಿಸಿದರು. aliyaraamaraayaro ಸಾಮ್ರಾಜ್ಯದ ಎಲ್ಲ ಪದವಿಗಳನ್ನು ತಾವೇ ಅಲಂಕರಿಸಿ ಸಾಮ್ರಾಜ್ಯದ ರಾಜಪ್ರತಿನಿಧಿಯಾಗಿ ಆಳುತ್ತಿದ್ದರು. ಮಂತ್ರಿ ಮಂಡಲದಲ್ಲಿ ತಮಗೆ ಬೇಕಾದವರನ್ನು ನೇಮಿಸಿದ್ದರು. ಸದಾಶಿವರಾಯರಿಗೆ ನಿಷ್ಠರಾಗಿರುವವರನ್ನು ತೆಗೆದುಹಾಕಿದರು. ಇಂತಹ ಸಂದರ್ಭದಲ್ಲಿ aliyaraamaraayaro ಒಂದು ತಪ್ಪು ನಿರ್ಧಾರ ತೆಗೆದುಕೊಂಡರು. ಮುಂದೆ ಒಂದು ದಿನ ಈ ನಿರ್ಧಾರ ತಮ್ಮ ಸಾಮ್ರಾಜ್ಯವನ್ನು ನಾಶ ಮಾಡುತ್ತದೆ ಎಂದು ಅರಿಯದೆ ಬಿಜಾಪುರ ಸುಲ್ತಾನರ ಸೈನ್ಯದಲ್ಲಿ ಸೇನಾಧಿಪತಿಯಾಗಿದ್ದ ಗಿಲಾನಿ ಸಹೋದರರನ್ನು ಎರಡು ಲಕ್ಷ ಸೈನ್ಯದ ಒಂದು ತುಕಡಿಗೆ ಸೇನಾಧಿಪತಿ ಮಾಡಿದ್ದರು. ಮುಂದೆ ಇವರು ಹೇಗೆ ಅಳಿಯ ರಾಮರಾಯರನ್ನು ಸರ್ವನಾಶ ಮಾಡಿದರು ಎಂದು ತಿಳಿಯೋಣ. ವಿನಾಶಕಾಲೇ ವಿಪರೀತ ಬುದ್ಧಿಯನ್ನುವ ಹಾಗೆ ರಾಮರಾಯರು vijayanagara ಸಾಮ್ರಾಜ್ಯದ ಕೊನೆಯ ದಿನಗಳಲ್ಲಿ ವರ್ತಿಸಿದರು. ಇನ್ನೊಂದು ಕಡೆ ಡೆಕ್ಕನ್ ಸುಲ್ತಾನರು ರಾಮರಾಯರನ್ನು ಮಣಿಸಲು ಒಕ್ಕೂಟ ರಚಿಸುತ್ತಿದ್ದರು. ಸ್ನೇಹಿತರೆ, ರಾಮರಾಯರು ಡೆಕ್ಕನ್ ಸುಲ್ತಾನರನ್ನು ಹೀನಾಯವಾಗಿ ನಡೆಸಿಕೊಳ್ಳುತ್ತಿದ್ದರು. ಇದನ್ನು ನೋಡಿ ಬಹಮನಿ ರಾಜ್ಯದ ಸೈನಿಕರು, ಆಸ್ಥಾನಿಕರು, ನಗರದ ಜನರು, ಸಾಮಂತ ರಾಜರುಗಳು ಸುಲ್ತಾನರನ್ನು ನೋಡಿ ಅಪಹಾಸ್ಯ ಮಾಡುವ ಹಾಗೆ ಆಗಿತ್ತು. ಇದರಿಂದ ಸುಲ್ತಾನರು ರೇಸಿ ಹೋಗಿದ್ದರು. ಆದರೆ ಒಬ್ಬರೇ ಹೋರಾಟ ಮಾಡಿದರೆ vijayanagara ಸೈನ್ಯವನ್ನು ಸೋಲಿಸುವುದು ಅಸಾಧ್ಯವಾಗಿತ್ತು. ಹಾಗಾಗಿ ಸುಲ್ತಾನರು ತಮ್ಮ ತಮ್ಮಲ್ಲಿಯೇ ಯೋಚಿಸಿದರು, ನಾವೆಲ್ಲರೂ ಒಂದಾದರೆ ಅಳಿಯ ರಾಮರಾಯರನ್ನು ಸೋಲಿಸುವುದು ಸುಲಭವಾಗುತ್ತದೆ. ಆದರೆ ಇವರುಗಳು ಸದಾ ದ್ವೇಷ ಮಾಡುತ್ತಿರುತ್ತಾರೆ. ಈ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಲು ಡೆಕ್ಕನ್ ಸುಲ್ತಾನರು ಬಾಂಧವ್ಯವನ್ನು ಗಟ್ಟಿಗೊಳಿಸಲು ತಮ್ಮ ಕುಟುಂಬಗಳ ನಡುವೆ ವಿವಾಹ ಏರ್ಪಡಿಸಿದರು. ಅಹಮದ್ ನಗರ ನಿಜಾಮನ ಮಗಳು ಚಾಂದ್ ಬೀಬಿ ಬಿಜಾಪುರ ಸುಲ್ತಾನ ಅಲಿ ಆದಿಲ್ ಶಾನನ್ನು ವಿವಾಹವಾದರು ಮತ್ತು ಅಲಿ ಆದಿಲ್ ಶಾನ ಸಹೋದರಿ ನಿಜಾಮನ ಮಗನನ್ನು ವಿವಾಹವಾದರು. ವಿವಾಹ ಸಮಾರಂಭದಲ್ಲಿ ಸುಲ್ತಾನರ ರಾಜವಂಶಗಳು ಒಂದಾದವು ಮತ್ತು ಆಚರಣೆಗಳ ನಂತರ vijayanagara ಸಾಮ್ರಾಜ್ಯದ ವಿರುದ್ಧ ಯುದ್ಧ ಮಾಡಲು ನಿರ್ಧರಿಸಿದರು. ಅದರಂತೆ ನಾಲ್ವರು ಸುಲ್ತಾನರು ಒಗ್ಗೂಡಿದರು. ಈ ವಿವಾಹಗಳು ಆಡಳಿತಗಾರರ ನಡುವಿನ ಆಂತರಿಕ ಭಿನ್ನಾಭಿಪ್ರಾಯಗಳನ್ನು ಪರಿಹರಿಸಲು ಸಹಾಯ ಮಾಡಿತು ಮತ್ತು ಸುಲ್ತಾನರ ಮಧ್ಯೆ ಗಟ್ಟಿಯಾದ ಬಾಂಧವ್ಯ ಏರ್ಪಟ್ಟಿತು. ಆಚರಣೆಗಳೆಲ್ಲ ಮುಗಿದ ಮೇಲೆ ಡೆಕ್ಕನ್ ಸುಲ್ತಾನರು ರಾಮರಾಯನಿಗೆ ರಾಯಭಾರಿಯನ್ನು ಕಳುಹಿಸಿದರು. ರಾಯಚೂರು ಮತ್ತು ಮುದ್ಗಲ್ ರಾಜ್ಯದ ಎರಡು ಪ್ರಮುಖ ಕೋಟೆಗಳನ್ನು ಬೇಡಿದರು. ರಾಮರಾಯರು ರಾಯಭಾರಿಗೆ ಹೇಳಿದರು, ಕೋಟೆ ಬೇಕೆಂದರೆ ಯುದ್ಧದಲ್ಲಿ ಭೇಟಿ ಆಗಲು ಹೇಳು ಸುಲ್ತಾನನಿಗೆ.
ರಾಮರಾಯರಿಗೆ ಯುದ್ಧ ನಡೆಯುವ ಎಲ್ಲಾ ಮುನ್ಸೂಚನೆಗಳು ದೊರಕಿದವು. ಹಾಗಾಗಿ ಕೋಟೆ ಕೊತ್ತಲಗಳನ್ನು ಬಿಗಿಗೊಳಿಸಿದರು. ಸೈನಿಕರನ್ನು ಹೆಚ್ಚಿಗೆ ನಿಯೋಜಿಸಿದರು. ಸಾಮ್ರಾಜ್ಯದ ದ್ವಾರಬಾಗಿಲುಗಳನ್ನು ಬಿಗಿಗೊಳಿಸಿದರು. ತಮ್ಮ ಸಾಮಂತರಿಗೆ ಸೈನ್ಯದ ಸಮೇತ vijayanagara ಕ್ಕೆ ಬರಲು ಹೇಳಿ ಕಳುಹಿಸಿದರು. vijayanagara ಸಾಮ್ರಾಜ್ಯದ ಎಲ್ಲೆಡೆ ಯುದ್ಧದ ಕಾವು ಹೆಚ್ಚಿತು. ಇನ್ನೊಂದು ಕಡೆ ಸುಲ್ತಾನರು ಸೈನ್ಯವನ್ನು ಸಜ್ಜುಗೊಳಿಸಿದರು. ಮದ್ದು ಗುಂಡುಗಳು, ಪರ್ಷಿಯಾದ ಫಿರಂಗಿಗಳನ್ನು ತರಿಸಲಾಯಿತು. ಹೊಸ ಬಗೆಯ ಫಿರಂಗಿಗಳನ್ನು ತರಿಸಿದರು.